ಸಂತತಿ ಐವಿಎಫ್ ಬೆಂಗಳೂರಿನಲ್ಲಿ ಅತ್ಯಾಧುನಿಕ ಫರ್ಟಿಲಿಟಿ ಕೇಂದ್ರ ಉದ್ಘಾಟನೆ. ಬೆಂಗಳೂರಿನ ನಾಗರಬಾವಿಯಲ್ಲಿ ಸಂತತಿ ಐವಿಎಫ್ ತನ್ನ ಹೊಸ ಅತ್ಯಾಧುನಿಕ ಫರ್ಟಿಲಿಟಿ ಹಾಗೂ ಐವಿಎಫ್ ಕೇಂದ್ರವನ್ನು ಶನಿವಾರ ಉದ್ಘಾಟಿಸಿದೆ. ಬೆಂಗಳೂರು ದಕ್ಷಿಣ ಸಂಸದ ಶ್ರೀ ತೇಜಸ್ವಿ ಸೂರ್ಯ, ವಿಜಯನಗರ ಕ್ಷೇತ್ರ ಶಾಸಕ ಎಂ. ಕೃಷ್ಣಪ್ಪ ಹಾಗೂ ಗೋವಿಂದರಾಜನಗರ ಶಾಸಕ ಪ್ರಿಯ ಕೃಷ್ಣ ಅವರು ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿದ್ದರು. ಶ್ರೀಮತಿ ಅನಿತಾ ಬಿ. ಹಡ್ಡಣ್ಣವಾರ್, I P S, Deputy Commissioner of Police, South West Division, Bengaluru City ಹಾಗೂ ಡಾ. ಸೌಮ್ಯಲತಾ S K, I P S, D C P C R headquarters, Bengaluru City ಅವರು ವಿಶೇಷ ಅತಿಥಿಗಳಾಗಿ ಹಾಜರಿದ್ದರು.
ನಾನು ಡಾಕ್ಟರ್ ಅಶ್ವಿನಿ ಅಂತ. I am the founder and clinical director of Santati I V F. ಇದು ನಮ್ಮದು ಎರಡನೇ ಬ್ರಾಂಚು. ಮುಂಚೆ ನಾನು ತುಂಬ ಕಾರ್ಪೊರೇಟ್ ಹಾಸ್ಪಿಟಲ್ಸಲ್ಲಿ ಕೆಲಸ ಮಾಡಿದ್ದೆ. So I had one O P D center, like ಅದನ್ನೇ ಎಕ್ಸ್ಪ್ಯಾಂಡ್ ಮಾಡಿ ಇವಾಗ full fledged I V F center ಮಾಡ್ಕೊಂಡಿದ್ದೇನೆ. So basically I V F ಅಂದ ತಕ್ಷಣ ತುಂಬ ಜನಕ್ಕೆ ಆ, ಏನಕ್ಕೆ ಹಿಂಜರಿಕೆ ಆಗುತ್ತೆ ಅಂದರೆ, ಕಾಸ್ಟ್ is one issue. ಅದು ಸಕ್ಸಸ್ ಆಗತ್ತಾ ಆಗಲ್ವಾ, ಫೇಲ್ ಆಗುತ್ತೆ, ಇದೆಲ್ಲ ಆಂಗ್ಸೈಟಿ ಇರುತ್ತೆ. So cost is definitely an issue, but ಏನಾಗುತ್ತೆ, ಈ ಕಾರ್ಪೊರೇಟ್ ಹಾಸ್ಪಿಟಲಲ್ಲಿರುವಾಗ they have their own fix set of ಇದು, ಆ ಟ್ರೀಟ್ಮೆಂಟ್ ಕಾಸ್ಟ್ನ ತುಂಬ ಜನಕ್ಕೆ ಬೇರ್ ಮಾಡೋಕ್ಕಾಗೋದಿಲ್ಲ. ಸೊ ಈ ಒಂದು ತುಂಬ ಜನಕ್ಕೆ ಹೆಲ್ಪ್ ಮಾಡಬೇಕಾದ್ರೂ we we were hands were tied. So ನಮ್ಮದೇ ಸೆಟಪ್ ಇದ್ದಾಗ ಯಾರ್ಯಾರಿಗೆ ನಾವು ಹೆಲ್ಪ್ ಮಾಡ್ಬೋದು, ಅದು ಮಾಡೋ ಆ, ಅವಶ್ಯ ಅವಕಾಶ ನಮಗೆ ಸಿಗತ್ತೆ. Plus we'll have our own flexibility. ನಮ್ಮದು ಪ್ರೊಸೆಸ್ಸು, ನಮ್ಮದು ಇದು ನಮ್ಮ ಪೇಷಂಟ್ಸ್ಗೆ ತಕ್ಕನಾಗಿ ನಾವು ಮಾಡ್ಕೊಳ್ಳೋ ಅವಕಾಶ ನಮಗೆ ಸಿಗತ್ತೆ. ಸೊ ಈ ವೆಸ್ಟ್ ಬ್ಯಾಂಗ್ಳೂರಲ್ಲಿ, ಎಸ್ಪೆಷಲಿ ವಿಜಯನಗರ್, ನಾಗರಬಾವಿ, ಕೆಂಗೇರಿ ಈ ಸೈಡ್ ಈ ಥರ ಫುಲ್ ಫ್ಲೆಜ್ಡ್ ಫೆಸಿಲಿಟಿ ಯಾವುದೂ ಇರಲಿಲ್ಲ. ಚಿಕ್ಕ ಪುಟ್ಟ ಸೆಂಟರ್ಸ್ ತುಂಬ ಇದೆ, ಎಲ್ಲ ಒ ಪಿ ಡಿ ಸೆಂಟರ್ಸ್ ಇತ್ತು. ಪ್ಲಸ್ ಫುಲ್ ಫ್ಲೆಜ್ ಸೆಂಟರ್ ಬೇಕಂದರೆ ಇಲ್ಲಿಂದ ಎಲ್ಲ ಸುಮಾರು ಕಡೆ ಜಯನಗರ್ ಕಡೆ ಹೋಗಬೇಕಿತ್ತು ಅಥವಾ ಬೇರೆ ದೂರ ದೂರ ಮಲ್ಲೇಶ್ವರಂ ಆ ಸೈಡ್ ಹೋಗಬೇಕಿತ್ತು. So we have started that facility in house and like ಈ ಈ ಪಾರ್ಟ್ ಆಫ್ ಬ್ಯಾಂಗ್ಳೂರ್ಗೆ ತುಂಬ ಹೆಲ್ಪ್ ಆಗುತ್ತೆ.
ಓಕೆ ಮೇಡಮ್, ಇಲ್ಲಿನ ಈ ಹಾಸ್ಪಿಟ್ಲಲ್ಲಿ ಏನೆಲ್ಲ ಫೆಸಿಲಿಟೀಸ್ ಇದೆ?
ಇಲ್ಲಿ complete I V F, I mean complete fertility care ಇರುತ್ತೆ. ಸೊ ಯಾರಿಗೆ ಬಂಜೆತನ ಇದ್ರೂ, ಏನೇ ತೊಂದರೆ ಇದ್ರೂ ಇಲ್ಲಿ ಅಪ್ರೋಚ್ ಮಾಡ್ಬೋದು. So starting from simple treatments, scanning ಇರುತ್ತೆ, ಓವ್ಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ, I U I ಅಂತ ಹೇಳ್ತೀವಿ, ಅಲ್ಲಿಂದ I V F, so embryo biopsy, P G T A ಎಲ್ಲದನ್ನು ಮಾಡ್ಕೋತೀವಿ ಇಲ್ಲಿ. So full fledged fertility services ಎಲ್ಲದೂ ಇಲ್ಲಿ ಸಿಗುತ್ತೆ ನಿಮಗೆ.
ಅವ್ರಿಗೆಲ್ಲ ಹೆರಿಗೆ ಇಲ್ಲೇ ಮಾಡಿಸ್ಬೋದಾ?
ಹೆರಿಗೆ ಮಾಡೋ ಫೆಸಿಲಿಟಿ ಇಲ್ಲ, ಜಸ್ಟ್ ಕನ್ ಇದು ಬರೀ ಫರ್ಟಿಲಿಟಿ ಸೆಂಟರ್ ಅಷ್ಟೇ.
ನಮಸ್ಕಾರ. ಇವತ್ತು ನಮ್ಮ ಬೆಂಗಳೂರು ದಕ್ಷಿಣದ ನಾಗರಭಾವಿಯಲ್ಲಿ ಡಾಕ್ಟರ್ ಅಶ್ವಿನಿ ಅವರ ನೇತೃತ್ವದಲ್ಲಿ ಸಂತತಿ I V F ಪ್ರಾರಂಭ ಆಗ್ತಾ ಇದೆ. ಇಪ್ಪತ್ತು ವರ್ಷಗಳ ಕಾಲಕ್ಕೂ ಹೆಚ್ಚು ಅನುಭವ ಡಾಕ್ಟರ್ ಅಶ್ವಿನಿ ಅವರದ್ದು. ಸಾವಿರಾರು ಜನಕ್ಕೆ, ದಂಪತಿಗಳಿಗೆ I V ಎಫ್ನ ಮುಖಾಂತರ ಸಂತಾನವನ್ನು ಪಡೀಲಿಕ್ಕೆ ಅವರು ಇಷ್ಟು ವರ್ಷಗಳ ಕಾಲ ಸಹಾಯ ಮಾಡಿದ್ದಾರೆ. I V F technology ತುಂಬ ಬೆಳವಣಿಗೆ ಆಗಿದೆ. ಇವತ್ತು ಎಷ್ಟೋ ಜನಕ್ಕೆ, ಯಾರಿಗೆ ಜನರಲಿ ಇವರಿಗೆ ಮಕ್ಕಳು ಆಗೋದೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಬ್ರ್ಯಾಕೆಟ್ ಆಫ್ ಮಾಡಿಬಿಟ್ಟಿರ್ತಾರೆ, ಅಂಥವ್ರಿಗೂ ಕೂಡ ಇವತ್ತು I V ಎಫ್ನ ಮುಖಾಂತರ ಉಪಯೋಗ ಆಗ್ತಾ ಇರುವಂಥದ್ದು, ಅವರಿಗೆ ಹೆಲ್ಪ್ ಆಗ್ತಾ ಇರುವಂಥದ್ದು, ಅವ್ರ ಜೀವನದಲ್ಲಿ ಒಂದು ಹೊಸ ಸಂತೋಷ, ಸಂತಾನ ಬಂದು ಅವ್ರಿಗೊಂದು ಸಂತೃಪ್ತಿ, ಅದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. This is a very important development ಈ ನಮ್ಮ ಭಾಗದಲ್ಲಿ ಆಗಿರುವಂಥದ್ದು. ಬಹಳ ಒಳ್ಳೆ ಡಾಕ್ಟರ್ಸ್ಗಳ ತಂಡ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದೆ. ಸುಸಜ್ಜಿತವಾಗಿರುವಂಥ ಒಂದು I V F ಸೆಂಟರ್ನ ಫೆಸಿಲಿಟಿಯನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಬರುವಂಥ ದಿವಸಗಳಲ್ಲಿ ಈ ಭಾಗದ ಸಾಕಷ್ಟು ಜನಕ್ಕೆ ಈ ಸೇವೆ ಲಭ್ಯ ಇರುವಂಥದ್ದಿದೆ. ಡಾಕ್ಟರ್ ಅಶ್ವಿನಿ ಅವರ ಮತ್ತು ಅವರ ತಂಡದ ಎಕ್ಸ್ಪೀರಿಯನ್ಸು ಮತ್ತು ಅವರ ಪ್ರೊಫೆಷ್ನಲಿಸಮು ಮತ್ತು ಅವರು ತಯಾರು ಮಾಡಿರುವಂಥ ಈ ಇನ್ಫ್ರಾಸ್ಟ್ರಕ್ಚರ್ ಈ ಭಾಗದ ಸಾಕಷ್ಟು ಜನಕ್ಕೆ ಸಹಾಯ ಆಗಲಿ ಅನ್ನುವಂಥ ಅಭಿಲಾಷೆಯೊಂದಿಗೆ I wish them the very best. ಇವತ್ತದು ಪ್ರಾರಂಭ ಆಗಿರುವಂಥದ್ದು ನಮ್ಮೆಲ್ರಿಗೂ ತುಂಬ ಸಂತೋಷ ತಂದಿದೆ. Thank you.